ಶಿಕ್ಷೆ ಯಾರಿಗೆ ಆಲೋಚನೆ ಮಾಡಿಯಂತೆ.
ಹ್ಮ್
ರಕ್ಕಸರ ಕುಲದಲ್ಲಿ ಹುಟ್ಟಿ ರಕ್ಕಸರಂತೆ ಅವನು ನಡೆದುಕೊಂಡು ಹೋದನಂತಾದ್ರೆ ಅವನಿಗೆ ಶಿಕ್ಷಾದಾಯಕನಾಗುತ್ತಾನೆ.
ಹ್ಮ್ ಹ್ಮ್
ರಕ್ಕಸರ ಕುಲದಲ್ಲಿ ಹುಟ್ಟಿ ಸಚ್ಚಾರ್ಯವಂತನಾಗಿ ಬಾಳಿ ಬದುಕಿದನಂತಾದ್ರೆ ಅವನಿಗೆ ರಕ್ಷಾದಾಯಕನಾಗುತ್ತಾನೆ.
ಹ್ಮ್
ಅಂತ ಹರಿಯ ಜೊತೆಯಲ್ಲಿ ಹೋರಾಟವನ್ನು ಮಾಡುವುದಕ್ಕಾಗಿ ಹೊರಟಿನೇ ಪ್ರಭು. ಸಲ್ಲದು ಇದು ನಿಮಗೆ ಸಲ್ಲದು ಪ್ರಭು.
ಬ್ರಹ್ಮ, ಬುದ್ಧಿಗೆ ಒತ್ತಿಯಂತಹ ಜ್ಞಾನವೆನ್ನುವಂತಹ ಕಾವಳವನ್ನು ತೆರೆದೆ. ಜ್ಞಾನ ಪರವಶನಾಗಿ ನಾನು ಯೋಚಿಸುವಂತೆ ಮಾಡಿದೆ. ಅಹಂಭಾವದಿಂದ ಅಹಂಕಾರದಿಂದ ಆಡುತ್ತಾ ಇದ್ದೆ. ಹರಿ ಜೊತೆ ಹೊಯ್ದಾಡಿ ಸುದರ್ಶನವನ್ನ ಸೆಳೆದುಕೊಂಡೆ ನಾನು ಅಂತ. ನಾನು ಸೆಳೆದುಕೊಂಡುದು ಹೊಯ್ದಾಡಿ ಎಲ್ಲ ಹರಿಯೇ ಕಳುಹಿಸಿಕೊಟ್ಟುದು. ಈಗ ನನಗೆ ಅರ್ಥವಾಗುತ್ತಾ ಇದೆ. ಸುದರ್ಶನ ಒಳ್ಳೆಯ ದರ್ಶನವನ್ನು ನೀಡುವುದು, ಆದುದರಿಂದಲೇ ಹರಿ ಕಳುಹಿಸಿಕೊಟ್ಟದ್ದು. ದಾರಿಗಾ ಬದುಕನ್ನು ಬದಲಾಯಿಸಿಕೊಳ್ಳುವುದಿದ್ದರೆ ನಿನಗೊಂದು ಸುವರ್ಣಾವಕಾಶವಿದೆ. ನನ್ನಂತಹ ಪಾಮರನಿಗೆ ಅದೆಲ್ಲ ಎಲ್ಲಿ ಅರ್ಥವಾಗಬೇಕು ಹೇಳು? ನಾನೇ ಅದನ್ನು ಸೆಳೆದುಕೊಂಡುದು ಅಂತ ಅಹಂಭಾವದಿಂದ ಆಡುತ್ತಾ ಇದ್ದೆ. ಜನಾರ್ದನನೆನ್ನುವಂತಹ ಹೆಸರೊಂದಿದೆ ಅವನಿಗೆ. ಜನಾರ್ದಯೇ ತಿಥಿ ಜನಾರ್ದನ. ಅರ್ಥಾತ್ ಏನರ್ಥ? ಜನವೆನ್ನುವುದು ದೌಷ್ಟ್ಯತನವನ್ನು ಹೊಂದಿದವರು, ದುಷ್ಟ ಪ್ರವೃತ್ತಿಗಳು, ದುರ್ಮಾರ್ಗಿಗಳು. ಅವರನ್ನು ಧಮನಿಸುವುದಕ್ಕಿರುವವನು ಅವನು. ಮತ್ಸ್ಯನಾದವನು, ಕೂರ್ಮನಾದವನು, ವರಾಹನಾದವನು, ನಾರಸಿಂಹನಾದವನು, ಭಾರ್ಗವನಾದವನು, ರಾಮನಾದವನು, ಕೃಷ್ಣನಾದವನು, ಬುದ್ಧನಾದವನು, ಕಲ್ಕಿಯಾದವನು. ದರೆಯಳು ನಾನಾ ಅವತಾರಗಳನ್ನು ಎತ್ತುವುದರ ಮುಖಾಂತರವಾಗಿ ದರೆಯ ಧರ್ಮವನ್ನು ಸಂಸ್ಥಾಪಿಸಿದವನು ಅವನಿದ್ದಾನೆ. ಅರ್ಥವಾಗುತ್ತದೆ ಚಿನ್ನ ನನಗೆ. ಒಂದು ಕಾಲದಲ್ಲಿ ಬಲಿ ಚಕ್ರವರ್ತಿ ಶತಯಾಗಗಳನ್ನು ಮಾಡಿದನಂತೆ. ವಿಶ್ವಜಿತ್ ಯಾಗದ ಹೊತ್ತಿನಲ್ಲಿ ಬಂದನಂತೆ ವಾಮನನಾಗಿ. ಹೇಗೆ ಬಂದವನವನು? ಕಶ್ಯಪ ಅದಿತಿಯರಿಗೆ ಮಗನಾಗಿ ಸಂಜನಿಸಿ ಬಂದವನು. ಕಶ್ಯಪನಿಗೂ ಅದಿತಿಗೂ ಮಗನಾಗಿ ಹುಟ್ಟಿದವನು ಮೊದಲು ಪುರಂದರ, ಅವ ದೇವೇಂದ್ರ. ಆ ನಂತರ ಆಗರ್ಭದಲ್ಲಿ ಸಂಜನಿಸಿದ ಕಾರಣವಾಗಿ ಹರಿಗೆ ಉಪೇಂದ್ರನೆನ್ನುವಂತಹ ಹೆಸರು. ತದನಂತರದಲ್ಲಿ ಕೌಸಲ್ಯ ನಂದರನಾಗಿ ನರರೂಪಿನಿಂದ ದರಗಿಳಿದು ಬಂದ. ಯಾಕೆ? ದುಷ್ಟದಮನಕ್ಕಾಗಿ ನರರೂಪಿನಿಂದಳಿದು ನರೇಂದ್ರನಾದನವ. ಆ ನರೇಂದ್ರ ಏನು ಮಾಡ್ತಾನೆ ಅಂತ ನನಗೆ ಈಗ ಅರ್ಥ ಆಯಿತು. ನಾವೆಲ್ಲರೂ ದುಷ್ಟರು, ದುರ್ಮಾರ್ಗಿಗಳು, ಭಯೋತ್ಪಾದಕರು. ಸಾಮಾನ್ಯವಾದಂತಹ ಜನರ ಹೃದಯದಲ್ಲಿ ಭಯದ ಬೀಜವನ್ನು ಬಿತ್ತುವಂತಹ ಭಯೋತ್ಪಾದಕರು, ಮತ್ತೊಬ್ಬರ ಸಿಂಧೂರವನ್ನು ಅಳಿಸುವುದಕ್ಕೆ ಪ್ರಯತ್ನವನ್ನು ಪಡುವವರು. ಆಗರ್ಥ ಮಾಡಿಕೊಂಡಂತಹ ನರೇಂದ್ರ ಮಾಡಿದ್ದೇನು? ಸಿಂಧೂರದ ಹೆಸರಿನಲ್ಲಿಯೇ ಸಿಂಧೂರವನ್ನು ಧರಿಸುವವರಿಂದಲೇ ಭಯೋತ್ಪಾದಕರ ನಿರ್ನಾಮಕ್ಕೆ ಪ್ರಯತ್ನ. ಸುದರ್ಶನದ ಉಪಯೋಗ. ಗಿರಗಿರನೆ ತನ್ನ ಸಾವಿರ ಅಲಗುಗಳಿಂದಲೇ ತಿರುಗುತ್ತಿರುವಂತಹ ಸುದರ್ಶನವನ್ನು ಮುಂದಿಟ್ಟುಕೊಂಡೇ ಸಿಂಧೂರದ ಈ ಪರ್ಯಟನೆ. ಅರ್ಥ ಆಗುತ್ತದೆ ನನಗೆ, ಅರ್ಥ ಆಗುತ್ತದೆ. ಈ ಪ್ರಪಂಚದಲ್ಲಿ ಭಯೋತ್ಪಾದಕ ಆಗಿ ನನ್ನಂತಹ ಎಷ್ಟೋ ಮಂದಿಗಳು ಪ್ರಪಂಚದ ನಿರ್ನಾಮಕ್ಕೆ ತೊಡಗಿಕೊಳ್ಳಬಹುದು ಅಂತ ನೋಡಿದ್ರೆ ನರೇಂದ್ರನ ಮುಂದೆ ಆಟ ನಡೆಯುವುದಿಲ್ಲ ಅಂತ ಈಗ ಸ್ಪಷ್ಟವಾಯಿತು. ಇಲ್ಲದೆ ಇದ್ರೆ ಅವ ಬರುವ ಬದಲು ಅವ ಹೆಂಗಳೆಯರನ್ನು ಕಳುಹಿಸಿಕೊಡ್ಬೇಕು ಇಲ್ಲಿಗೆ. ನನ್ನ ಸಮ್ಮುಖಕ್ಕೆ ಮುದುಕಿ, ನಿನ್ನ ಸಮ್ಮುಖಕ್ಕೆ ತರುಣಿ. ಹಾಗಿದ್ರೆ ಏನಿದರ ಅರ್ಥ? ಯಾವುದನ್ನು ನಾನು ಕಳಚಿದ್ದೇನೋ ಅಂತಹ ಸಿಂಧೂರವನ್ನ ಉಳಿಸುವುದಕ್ಕೆ ಸಿಂಧೂರವನ್ನು ಧರಿಸಿದವರನ್ನೇ ಕಳುಹಿಸಿಕೊಡ್ತೇನೆ. ತಾಗುವುದಿದ್ರೆ ತಾಗಿಕೋ ನೀನು ನೋಡೋಣ ಅಂತ. ಇದು ನನಗೊಬ್ಬನಿಗೆ ಅರ್ಥವಾಗಬೇಕಾದದ್ದಲ್ಲ, ಸಮಸ್ತ ಪ್ರಪಂಚದಲ್ಲಿರುವ ಪ್ರತಿಯೊಬ್ಬ ಭಯೋತ್ಪಾದಕನಿಗೆ ಅರ್ಥ ಆಯಿತು ಅಂತೇಳಿ ಆದರೆ ನಾಳೆ ಒಂದಾ ಪ್ರಪಂಚದಲ್ಲಿ ಶಾಂತಿ ನೆಲೆಗೊಳ್ಳುತ್ತದೆ, ಇಲ್ಲದಿದ್ರೆ ಭಯೋತ್ಪಾದಕರ ಅಂತ್ಯ ಆಗಿಯೇ ಆಗುತ್ತದೆ. ಶತಸಿದ್ಧ.
ಸ್ವಾಮಿ, ನರೇಂದ್ರನ ವಿಚಾರ ತಿಳಿದು ಹೋರಾಟಕ್ಕಾಗಿ ಇಳಿದಿರಿದು ಸರಿಯೇ ನಿಮಗೆ?
ಬಿಡು, ಅರ್ಥ ಆಗುತ್ತದೆ ನನಗೆ.
ಹ್ಮ್
ಮತ್ತೊಬ್ಬರ ಸಿಂಧೂರವನ್ನು ಅಳಿಸುವಾಗ ನನಗೆ ಕಣ್ಣೀರು ಬರಲಿಲ್ಲ, ನನ್ನ ಅಳಿವಿನಿಂದ ಮತ್ತೊಂದು ಹೆಂಗಳೆಯ ಕಣ್ಣೀರು ಬೀಳ್ತದೆ ಅಂತಾಗುವಾಗ ನನಗೆ ಗೊತ್ತಾಗುತ್ತದೆ, ಅಯ್ಯೋ ನನ್ನವರು ಸಾಯುವುದಕ್ಕಿಂತ ನಾನೇ ಸಾಯುವುದು ಒಳ್ಳೆಯದು ಅಂತ.
ಹ್ಮ್
ಅದಕ್ಕಾಗಿ ಹೊರಟು ನಿಂದವನು ನಾನು. ಅಪಹರಿಸಿದವನು ಎಂತವರೇ ಇರಲಿ, ಹೋಗ್ತೇನೆ, ಹೋರಾಡುತ್ತೇನೆ. ಹರಿಯ ಜೊತೆ ಅಲ್ಲ, ಹರಿಯಾಗಲಿ ಬೊಮ್ಮನಾಗಲಿ ತ್ರಯತ್ರಿಂಶತ್ಕೋಟಿ ದೇವತೆಯೇ ಬರಲಿ, ಸಮರ ಕ್ಷೇತ್ರದಲ್ಲೇ ಎದುರಿಸ್ತೇನೆ. ಯಾಕೆ ನನಗೀ ಜನ್ಮ ಸಾಕು ಅನಿಸಿದೆ. ಮುಂದೊಂದು ಜನ್ಮವಿದ್ದರೆ ಅಖಂಡವಾದಂತಹ ಭರತಖಂಡದಲ್ಲಿ, ಈ ಭಾರತ ಭೂಮಿಯಲ್ಲಿ ಸಜ್ಜನನಾಗಿ, ಧರ್ಮಾತ್ಮನಾಗಿ, ಸನಾತನಿಯಾಗಿ ಸಂಜನಿಸುವುದಕ್ಕೆ ಶತಸಿದ್ಧನಿದ್ದೇನೆ. ಆದರೆ ಒಂದು ನಿನ್ನಲ್ಲಿ ಕೇಳಿಕೆ, ಮುಂದೊಂದು ಬದುಕು ಇದ್ರೆ ಇಲ್ಲೇ ಹುಟ್ಟಬೇಕು ಅಂತ ನನಗೆ ಆಶೆ. ನನ್ನ ಸತಿಯಾಗಿಯೇ ಬರಬೇಕು.
ಪ್ರಭೋ ಪ್ರಭೋ ಪ್ರಭೋ, ಜನ್ಮ ಜನ್ಮಕ್ಕೂ ನೀವೇ ನನ್ನ ಪತಿಯಾಗಿ ಬರಬೇಕೆನ್ನುವ ಹಾಗೆ ಆ ದೇವರನ್ನೇ ಪ್ರಾರ್ಥಿಸುತ್ತಾ ಇರುತ್ತೇನೆ ಪ್ರಭು.
ಏನೋ ಹ್ಮ್ ನಿಶ್ಚಿಂತೆ.
ಹೋದಂತಹ ನೀವು ಆದಷ್ಟು ಬೇಗ ಅರಮನೆಯನ್ನು ಸೇರಿ ಪ್ರಭು. ಹೋಗಿ ಬನ್ನಿ.